ಹೇಳ್ತೀಯಾ? ನಾನು ಅಂತ ಉಪಯೋಗಿಸೋದು ತುಂಬ ಕಡಿಮೆ, ಎಲ್ಲೋ ಒಂದೆರಡು ಕಡೆ ಅದು ಬರುತ್ತೆ ರಾಮಕೃಷ್ಣರು ಇಡೀ ಜೀವನದಲ್ಲಿ. ಅವರು ಹೇಳ್ತಾ ಇದ್ದದ್ದು ಯಾವಾಗಲೂ ಇದ್ರ ಬಗ್ಗೆ ಇದ್ರ ಬಗ್ಗೆ ಅಂತಲೇ ಹೇಳ್ತಾ ಇದ್ರು. ಅಂದರೆ ಅಷ್ಟು ಅವರು ನಾನು ಎನ್ನುವ ಅಹಂಭಾವನೆಯನ್ನು ಕಳ್ಕೊಂಬಿಟ್ಟಿದ್ರು ರಾಮಕೃಷ್ಣರು. ಅವರು ರಾಮಚಂದ್ರ ದತ್ತನಿಗೆ ಕೇಳ್ತಾರೆ, ಇದ್ರ ಬಗ್ಗೆ ನೀನೇನು ಹೇಳ್ತೀಯಾ ಅಂತ ಕೇಳ್ತಾರೆ ರಾಮಚಂದ್ರ ದತ್ತನಿಗೆ ಮತ್ತು ವೈಕುಂಠನಾಥ ಸನ್ಯಾಲ್ಗೆ. ರಾಮಚಂದ್ರ ದತ್ತ ಹೇಳ್ತಾನೆ, ನೀವು ಒಬ್ಬ ಅವತಾರ ಪುರುಷರೇ ಸರಿ ಅಂತ ರಾಮಚಂದ್ರ ದತ್ತ ಹೇಳ್ತಾನೆ. ಆಗ ವೈಕುಂಠನಾಥ ಸನ್ಯಾಲ ನೀನೇನು ಹೇಳ್ತೀಯಾ ಇದ್ರ ಬಗ್ಗೆ ಅಂತ ಕೇಳ್ತಾರೆ ರಾಮಕೃಷ್ಣರು ವೈಕುಂಠನಾಥ ಸನ್ಯಾಲನಿಗೆ. ಆಗ ಅವನು ಹೇಳ್ತಾನೆ, ಅವತಾರ ಪುರುಷರು ಬರೋದು ಈಶ್ವರನ ಒಂದು ಅಂಶದಿಂದ, ಆದರೆ ನೀವು ಆ ಈಶ್ವರರೇ ನೀವಾಗಿದ್ದೀರಾ ಅಂತ ಹೇಳ್ತಾನೆ. ಆಗ ರಾಮಕೃಷ್ಣರು ಹೇಳ್ತಾರೆ, ನೀನು ಎಷ್ಟು ಜೋರಾಗಿದೆಯಲ್ಲ, ಒಂದು ಹೆಜ್ಜೆ ಮುಂದೆನೇ ಹೋಗ್ಬಿಟ್ಟೆ ನೀನು ಅಂತ ಹೇಳ್ತಾರೆ ರಾಮಕೃಷ್ಣರು. ಅಂದರೆ ಅವರು ತಮ್ಮ ಬಗ್ಗೆ ಕೇಳ್ತಾ ಇವರೆಷ್ಟು ಪಕ್ವವಾಗಿದ್ದಾರೆ ಅವರ ಒಳಗಡೆ ಅಂತರಂಗದಲ್ಲಿ ಅನ್ನೋದನ್ನು ಕಂಡು ಹಿಡ್ಕೊಳ್ತಾ ಇದ್ರು ರಾಮಕೃಷ್ಣರು. ಅವನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾನೆ, ನೀವು ಈಶ್ವರರೇ ಆಗಿದ್ದೀರಾ, ಅವತಾರ ಪುರುಷರು ಈಶ್ವರನ ಒಂದು ಅಂಶದಿಂದ ಜನಿಸ್ತಾರೆ, ಆ ಈಶ್ವರರೇ ನೀವಾಗಿದ್ದೀರಾ ಅಂತ ಅವನು ಹೇಳ್ಬಿಡ್ತಾನೆ. ಆಮೇಲೆ.